ಮಹಿಳಾ ಆಟಗಾರ್ತಿ ಕೂಡ ಇದ್ದಾರೆ, ಚೈತ್ರ ಅವರಿದ್ದಾರೆ, ಮೈಸೂರಿನ ಚೈತ್ರ ಅವರೇ. ನೀವು ಕೂಡ ಪ್ರಥಮ ಬಾರಿಗೆ ಇದೊಂದು ವಿಶ್ವಕಪ್ನಲ್ಲಿ ಪಾಲ್ಗೊಂಡಿದ್ರಿ, ಹೇಗೆ ಅನಿಸುತ್ತೆ ನಿಮಗೆ? ಯಾವ ರೀತಿ?
ಹಾಂ ಸರ್, ತುಂಬ ಖುಷಿ ಆಯಿತು sir. First time world cup ನಡೆದಿದ್ದು, ಅದರಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಿದ್ದೀವಿ ಅಂತಂದರೆ ನಮ್ಮ ಪುಣ್ಯ ಅನಿಸುತ್ತೆ ಸರ್. ಅದು 13ರಿಂದ 19ನೇ ತಾರೀಕು ತನಕ ನಡೀತು ಜನ್ವರಿ. ತುಂಬ ಖುಷಿ ಆಯಿತು ಸರ್. ನಾನು ಮರೆಯಲಾಗದ ದಿನ ಅಂತಂದರೆ ಜನವರಿ 19. ನಾನು ಫೋರ್ತ್ ಸ್ಟ್ಯಾಂಡರ್ಡಿಂದ ಖೋ ಖೋ ಸ್ಟಾರ್ಟ್ ಮಾಡಿದ್ದು. ನಾನು ಅನ್ಕೋತಿದ್ದೆ ಒಂದು ಇಂಟರ್ನ್ಯಾಷ್ನಲ್ ಆದರೂ ಆಡಬೇಕು ಅಂತ. ಅದು ಇವಾಗ ಡ್ರೀಮ್ ಫುಲ್ಫಿಲ್ ಆಗಿದೆ. ಅದು ದೊಡ್ಡದಾಗೆ ಇವೆಂಟೇ ಸಿಕ್ಕಿದೆ, ತುಂಬ ಖುಷಿ ಆಯಿತು. ಇವಾಗ ಬೇರೆ ಗೇಮ್ಗಳಿಗೆ ಹೆಂಗೆ ಈಗ ಕ್ರಿಕೆಟ್ ಆಗಿರ್ಬೋದು, ಹಾಕಿ ಆಗಿರ್ಬೋದು, ಎಲ್ಲ ಗೇಮ್ಗೂ ಫೆಸಿಲಿಟೀಸ್ ಎಲ್ಲ ಕೊಡ್ತಾರೆ. ಇವಾಗ ಗೆದ್ಕೊ ಬಂದಾಗ ಅವರು ವರ್ಲ್ಡ್ ಕಪ್ ಆಡಿದಾಗ ಎಲ್ಲರಿಗೂ ಅಮೌಂಟ್ ಎಲ್ಲ ಅನೌನ್ಸ್ ಮಾಡ್ತಾರೆ. ಬಟ್ ನಮ್ಮ ಖೋಖೋಗೆ ಅನೌನ್ಸ್ ಮಾಡಿಲ್ಲ ಸರ್. ಬಟ್ ಎಲ್ಲ ಸ್ಟೇಟಲ್ಲೂ ಅನೌನ್ಸ್ ಮಾಡಿದ್ದಾರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನೌನ್ಸ್ ಮಾಡಿಲ್ಲ. ನಾವು ಅಮೌಂಟು ಮತ್ತು ನಮಗೆ ಎ ಗ್ರೇಡ್ ಜಾಬಲ್ಲಾದರೂ ಎಕ್ಸ್ಪೆಕ್ಟ್ ಮಾಡ್ತೀವಿ ಸರ್.
ಹೇಗಿತ್ತು ನಿಮಗೆ ಮನೆಯಲ್ಲೆಲ್ಲ ಪ್ರೋತ್ಸಾಹ ಹೇಗಿತ್ತು?
ಹಾಂ ಸರ್, ಮನೇಲೆಲ್ಲ ತುಂಬ ಪ್ರೋತ್ಸಾಹ ಮಾಡ್ತಾರೆ ಅಪ್ಪ ಅಮ್ಮ. ನಮ್ಮ ಅಪ್ಪಂಗೆ, ನಾನು ರೈತ ಕುಟುಂಬದಲ್ಲಿ ಹುಟ್ಟಿರೋದು, ನಮ್ಮ ಅಪ್ಪಂಗೆ ಕಾಲು ಆಪ್ರೇಷನ್ ಆಗಿದೆ ಇವಾಗ. ತುಂಬ ಕಷ್ಟ ಇದೆ ಸರ್, ಹೇಳ್ಕೊಳಕ್ಕಾಗಲ್ಲ.
ಇವಾಗ ಅಥ್ಲೆಟಿಕ್ಸ್ಗೂ ಕೂಡ ಇದನ್ನು, ಒಲಿಂಪಿಕ್ಸ್ಗೂ ಕೂಡ ಇದನ್ನು ಆ್ಯಡ್ ಮಾಡ್ತಿದ್ದಾರೆ. ಮುಂದಿನ ನಿಮ್ಮ ಖೋ ಖೋ ಆಟ ಮತ್ತು ಈ ಒಂದು ಕ್ರೀಡೆಗೆ ಹೆಂಗೆ ಇರುತ್ತೆ ಪ್ರಾಕ್ಟೀಸ್?
ಹಾಂ ಸರ್, ಮುಂದೆ ಒಲಿಂಪಿಕ್ಸಲ್ಲೆಲ್ಲ ಖೋ ಖೋ ಆ್ಯಡ್ ಮಾಡ್ತಿದ್ದಾರೆ. ಇವಾಗ ಬೇರೆ ಗೇಮ್ಗಳಿಗೆ ಹೆಂಗೆ ಈಗ ಕ್ರಿಕೆಟ್ ಆಗಿರ್ಬೋದು, ಹಾಕಿ ಆಗಿರ್ಬೋದು, ಎಲ್ಲ ಗೇಮ್ಗೂ ಫೆಸಿಲಿಟೀಸ್ ಎಲ್ಲ ಕೊಡ್ತಾರೆ. ಇವಾಗ ಗೆದ್ಕೊ ಬಂದಾಗ ಅವರು ವರ್ಲ್ಡ್ ಕಪ್ ಆಡಿದಾಗ ಎಲ್ಲರಿಗೂ ಅಮೌಂಟ್ ಎಲ್ಲ ಅನೌನ್ಸ್ ಮಾಡ್ತಾರೆ. ಬಟ್ ನಮ್ಮ ಖೋಖೋಗೆ ಅನೌನ್ಸ್ ಮಾಡಿಲ್ಲ ಸರ್. ಬಟ್ ಎಲ್ಲ ಸ್ಟೇಟಲ್ಲೂ ಅನೌನ್ಸ್ ಮಾಡಿದ್ದಾರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನೌನ್ಸ್ ಮಾಡಿಲ್ಲ. ನಾವು ಅಮೌಂಟು ಮತ್ತು ನಮಗೆ ಎ ಗ್ರೇಡ್ ಜಾಬಲ್ಲಾದರೂ ಎಕ್ಸ್ಪೆಕ್ಟ್ ಮಾಡ್ತೀವಿ ಸರ್. ನಾವು ಪಾರ್ಟಿಸಿಪೇಟ್ ಮಾಡಿದ್ದೀವಿ ಅಂತಂದರೆ ನಮ್ಮ ಪುಣ್ಯ ಅನಿಸುತ್ತೆ ಸರ್. ಅದು 13ರಿಂದ 19ನೇ ತಾರೀಕು ತನಕ ನಡೀತು ಜನ್ವರಿ. ತುಂಬ ಖುಷಿ ಆಯಿತು ಸರ್. ನಾನು ಮರೆಯಲಾಗದ ದಿನ ಅಂತಂದರೆ ಜನವರಿ 19. ನಾನು ಫೋರ್ತ್ ಸ್ಟ್ಯಾಂಡರ್ಡಿಂದ ಖೋ ಖೋ ಸ್ಟಾರ್ಟ್ ಮಾಡಿದ್ದು. ನಾನು ಅನ್ಕೋತಿದ್ದೆ ಒಂದು ಇಂಟರ್ನ್ಯಾಷ್ನಲ್ ಆದರೂ ಆಡಬೇಕು ಅಂತ. ಅದು ಇವಾಗ ಡ್ರೀಮ್ ಫುಲ್ಫಿಲ್ ಆಗಿದೆ. ಅದು ದೊಡ್ಡದಾಗೆ ಇವೆಂಟೇ ಸಿಕ್ಕಿದೆ, ತುಂಬ ಖುಷಿ ಆಯಿತು. ಇವಾಗ ಬೇರೆ ಗೇಮ್ಗಳಿಗೆ ಹೆಂಗೆ ಈಗ ಕ್ರಿಕೆಟ್ ಆಗಿರ್ಬೋದು, ಹಾಕಿ ಆಗಿರ್ಬೋದು, ಎಲ್ಲ ಗೇಮ್ಗೂ ಫೆಸಿಲಿಟೀಸ್ ಎಲ್ಲ ಕೊಡ್ತಾರೆ. ಇವಾಗ ಗೆದ್ಕೊ ಬಂದಾಗ ಅವರು ವರ್ಲ್ಡ್ ಕಪ್ ಆಡಿದಾಗ ಎಲ್ಲರಿಗೂ ಅಮೌಂಟ್ ಎಲ್ಲ ಅನೌನ್ಸ್ ಮಾಡ್ತಾರೆ. ಬಟ್ ನಮ್ಮ ಖೋಖೋಗೆ ಅನೌನ್ಸ್ ಮಾಡಿಲ್ಲ ಸರ್. ಬಟ್ ಎಲ್ಲ ಸ್ಟೇಟಲ್ಲೂ ಅನೌನ್ಸ್ ಮಾಡಿದ್ದಾರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನೌನ್ಸ್ ಮಾಡಿಲ್ಲ. ನಾವು ಅಮೌಂಟು ಮತ್ತು ನಮಗೆ ಎ ಗ್ರೇಡ್ ಜಾಬಲ್ಲಾದರೂ ಎಕ್ಸ್ಪೆಕ್ಟ್ ಮಾಡ್ತೀವಿ ಸರ್.
ಇವಾಗ CM ಸಿದ್ದರಾಮಯ್ಯನವರು ಭೇಟಿ ಮಾಡಿದ್ರು, ಏನು ಹೇಳಿದರು?
ಹಾಂ ಸರ್, ಅವರು ನಗದು ಬಹುಮಾನನೂ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಮುಂದಿನ ನಿಮ್ಮದು ಪ್ರಾಕ್ಟೀಸ್ ಹೇಗಿರುತ್ತೆ? ಮುಂದೆ ನ್ಯಾಷನಲ್ಲು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡೋದಾದರೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋತೀರಿ?
ಹಾಂ ಸರ್, ತುಂಬ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೋತೀವಿ ನೆಕ್ಸ್ಟ್. ಯಾಕಂತಂದರೆ ಏಷ್ಯನ್ ಚಾಂಪಿಯನ್ಶಿಪ್ಪು ಮತ್ತು ವರ್ಲ್ಡ್ ಚಾಂಪಿಯನ್ಶಿಪ್ ಎಲ್ಲ ಇದೆ, ಅದಕ್ಕೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಗೇಮ್ಸ್ ಎಲ್ಲ ಆಡಬೇಕು ಅಂತ ತುಂಬ ಆಸೆ ಇದೆ ಸರ್. ಚೆನ್ನಾಗಿ.
ಇದಿಷ್ಟು ವರ್ಲ್ಡ್ ಕಪ್ ಗೆದ್ದಂತಹ ಖೋ ಖೋ ಕ್ರೀಡಾಪಟುಗಳ ಮಾತು. ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.